ನಮಸ್ಕಾರ ಕರ್ನಾಟಕ ವೆಲ್ಕಮ್ ಬ್ಯಾಕ್ ಟು ದ ವಾಯ್ಸ್ ಆಫ್ ಕರ್ನಾಟಕ ಏನೋ ವಾಯ್ಸ್ ಆಫ್ ಕರ್ನಾಟಕ ಇರಲಿ ದಟ್ಸ್ ಅನ್ ಇಶ್ಯೂ ಇಶ್ಯೂ ಅಂತಂದ್ರೆ ಸೋಮವಾರದಿಂದ ಐ ಟಿ ಈ ತಿಂಗಳ ಹತ್ತೊಂಬತ್ತಕ್ಕೆ ಕಾನ್ಸ್ಟಿಟ್ಯೂಟ್ ಆಯ್ತು ಸೋಮವಾರದಿಂದ ಒಂದು ವಾರ ಬಿಡುಬಿಟ್ಟಂತ ಎಸ್ ಐ ಟಿ ಈಗ ಫೀಲ್ಡ್ ಮಾಜರ್ ಮಾಡ್ತಾ ಇದೆ ಹಳ್ಳಗಳನ್ನ ಅಗಿತಾ ಇದೆ ಕಳೆಬರನ್ನ ಹುಡ್ಕ್ಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೆ ಅಂತ ಅನ್ಕೊಳಣ ಬಟ್ ದ ಬಿಗ್ಗೆಸ್ಟ್ ಲೀಡ್ ಅಂತಂದ್ರೆ ಸೋಮವಾರ ಮಂಗಳವಾರ ಕೆಲಸ ಮಾಡಿದಂಥ ಎಸ್ ಐ ಟಿಗೆ ನಿನ್ನೆ ಮಂಗಳವಾರ ಫಸ್ಟ್ ಹಳ್ಳ ಅಗದಿದ್ರಲ್ಲೇ ಅವ್ರಿಗೆ ಐಟಮ್ಗಳು ಸಿಕ್ಕಿದೆ ಏನು ಐಟಮ್ ಅಂತ ಕೇಳ್ಬೋದು ಒಂದು ರೆಡ್ ಕಲರ್ ಬ್ಲೌಸ್ ಪೀಸು ಓಕೆ ಫಸ್ಟ್ ಎಸ್ಕಿಷನ್ ನಲ್ಲಿ ಎಸ್ ಐ ಸಿಕ್ಕಂಥ ಪದಾರ್ಥಗಳು ಒಂದು ರೆಡ್ ಕಲರ್ ಬ್ಲೌಸು ಒಂದು ಬ್ಯಾಗು ಒಂದು ಎ ಟಿ ಎಮ್ ಕಾರ್ಡು ಒಂದು ಪ್ಯಾನ್ ಕಾರ್ಡು ಅಂಡ್ ಈ ಪ್ಯಾನ್ ಕಾರ್ಡು ಮತ್ತೆ ಆ ಎ ಟಿ ಎಂ ಕಾರ್ಡು ಬಿಲಾಂಗ್ಸ್ ಟು ಶ್ರುತಿ ಶ್ರುತಿ ಅನ್ನೋ ಹೆಣ್ಮಗಳು ಎರಡ್ ಸಾವಿರದ ಒಂಬತ್ತರಲ್ಲಿ ಉಜ್ರೈನಲ್ಲಿ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತ ಹೋಟ್ಲಲ್ಲಿ ಹೀಗೆ ಸೂಸೈಡ್ ಮಾಡ್ಕೊತಾಳೆ ಅಂಡ್ ಒನ್ಸಿಗೆ ಲಕ್ಷ್ಮಿ ಲಕ್ಷ್ಮೀ ಅನ್ನೋ ಒಂಬತ್ತರಲ್ಲಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಸ್ಥಾನದ ಗೆಸ್ಟ್ ಹೌಸ್ ಅಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ಸೂಸೈಡ್ ಮಾಡ್ಕೊಳ್ತಾರೆ ಅವೈಲೇಬಲ್ ಇಬ್ರು ಸೂಸೈಡ್ ಮಾಡ್ಕೊಂಡಿದ್ದಾರೆ ಬಟ್ ಇವರಿಬ್ಬರ ಇವರಿಬ್ಬರ ಐ ಡಿ ಕಾರ್ಡು ಮತ್ತೆ ಬ್ಯಾಗು ಎ ಟಿ ಎಂ ಕಾರ್ಡು ಪ್ಯಾನ್ ಕಾರ್ಡ್ ಮತ್ತೆ ಬ್ಲೌಸ್ ಫಸ್ಟ್ ಡಿಗ್ಗಿಂಗ್ ಅಲ್ಲಿ ಟೂ ಪಾಯಿಂಟ್ ಫೈವ್ ಫೀಟ್ ಡಿಗ್ ಮಾಡ್ತಾ ಈ ಒಂದು ಇಷ್ಟು ಸಿಕ್ಕಿದೆ ಥಿಂಕ್ ಅಸಿಸ್ಟೆಂಟ್ ಕಮಿಷನರ್ ಇದನ್ನ ಜಪ್ತಿ ಮಾಡಿದರೆ ಐ ತಿಂಕ್ ಲೀಗಲ್ ಪ್ರೋಸಿಸ್ ಇದೆ ಇದನ್ನ ಎಕ್ಸ್ಪೋಸ್ ಮಾಡಿದ್ದು ಯಾವುದೇ ಮಾಧ್ಯಮಗಳಲ್ಲ ಅಲ್ಟಿಮೇಟ್ಲಿ ಒಂದು ಆರ್ಟಿ ಹಾಕಿದ್ದಾರೆ ಬಿ ಎಲ್ ಆರ್ ಪೋಸ್ಟ್ ಡಾಟ್ ಕಾಮ್ ಅನ್ನೋ ವೆಬ್ಸೈಟ್ ಅವರು ಎಸ್ ಐ ಟಿ ಗೆ ಹಾಕಿ ಫ್ರಮ್ ಆರ್ ಟಿ ಐ ಎಲ್ ಆರ್ ಪಿ ಪೋಸ್ಟ್ ಡಾಟ್ ಕಾಮ್ ಅನ್ನೋ ವೆಬ್ಸೈಟ್ ಇದನ್ನ ಎಕ್ಸ್ಪೋಸ್ ಮಾಡಿದೆ ವಂಡರ್ಫುಲ್ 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 ಇದೇ ನಮಗೆ ಬೇಕಾಗಿರೋದು ವಾಟ್ ವಾಟ್ ವಿ ವರ್ ಲುಕಿಂಗ್ ದಿಸ್ ಇಸ್ ವಾಟ್ ವಿರ್ ಲುಕಿಂಗ್ ಓಕೆ ಭೀಮಾ ಸುಳ್ಳಲ್ಲ ಅಲ್ಲಿ ಎಲ್ಲ ಇದೆ ಅದನ್ನ ಅದನ್ನ ಕಂಡಿಡಿಬೇಕಾದಂತ ಶಕ್ತಿ ಅಥವಾ ಅಗಿಬೇಕಾಗಿದೆ ಲಾಜ ಕನ್ಕೂಷನ್ ತಗೊಂಡು ಎಸ್ ಐ ಟಿ ಗೆ ಬೇಕಾಗಿದೆ ಅಂತ ಇದನ್ನೇ ಹೇಳ್ತಾ ಇದ್ವಿ ಅಂಡ್ ಅಲ್ಟಿಮೇಟ್ಲಿ ಈ ವಿಚಾರವನ್ನ ಎಸ್ಐ ಟಿ ಬಹಿರಂಗ ಪಡಿಸಿಲ್ಲ ಅಫಿಷಿಯಲ್ ಆಗಿ ಬಟ್ ಥ್ರೂ ಆರ್ ಟಿ ಐ ಬಿಲ್ ಆರ್ ಪೋಸ್ಟ್ ಡಾಟ್ ಕಾಮ್ ಅನ್ನೋ ವೆಬ್ಸೈಟ್ ಪಬ್ಲಿಷ್ ಮಾಡಿದೆ ಇಟ್ ಅಂಡ್ ವಿಮಿಂಗ್ ಯು ಕೋಟ್ಯಾಂತರ ಕಣ್ಣುಗಳು ನಮ್ಮ ನಂಬಿಕೆ ಸುಳ್ಳದ ಆಗದಿರ್ಲಿ ಭೀಮಾ ಹೇಳಿರೋ ವಿಚಾರ ಸುಳ್ಳಾಗ್ದಿರಲಿ ಸತ್ತಂತ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಲಿ ನಮ್ಮ ನಂಬಿಕೆ ಒಂದು ರಾಜಕೀಯ ಗಂಗ್ಲುಷ್ ಹೋಗ್ಲಿ ಆರೋಪಿಗಳಿಗೆ ಶಿಕ್ಷೆ ಆಗ್ಲಿ ಅಂತ ವೇಟ್ ಮಾಡ್ತಂತ ಇದ್ದವ್ರಿಗೆ ಇದು ಇದು ಸಿಕ್ಕಿರೋದು ಮೊದಲನೆಯ ಪಿಟ್ ಅಲ್ಲಿ ಪಿಟ್ ಅಂತಂದ್ರೆ ಯಾವ ಎಣಗಳನ್ನ ಊತಿದ್ರಲ್ಲ ಅದನ್ನ ಪಿಟ್ ಅಂತ ಹೇಳ್ತಾರೆ ದ ಫಸ್ಟ್ ಎಕ್ಸುಮೇಷನ್ ಪಿಟ್ ಇದೆ ಆ ಪಿಟ್ ಅಲ್ಲಿ ಕೇವಲ ಟೂ ಪಾಯಿಂಟ್ ಫೋರ್ ಫೀಟ್ ಅಲ್ಲಿ ಆಳದಲ್ಲಿ ಒಂದು ರೆಡ್ ಕಲರ್ ಬ್ಲೌಸ್ ಹೆಣ್ಣು ಮಗಳ ಬ್ಲೌಸ್ ಓಕೆ ಜಾಕೆಟ್ ಅಂತಾರಲ್ಲ ಜಾಕೆಟ್ ಎಟಿಎಂ ಕಾರ್ಡ್ ಅಂಡ್ ಪ್ಯಾನ್ ಎಟಿಎಂ ಕಾರ್ಡ್ ಪ್ಯಾನ್ ಕಾರ್ಡ್ ಬಿಲಾಂಗ್ಸ್ ಟು ಐ ತಿಂಕ್ ಲಕ್ಷ್ಮಿ ಎರಡ್ ಸಾವಿರದ ಒಂಬತ್ತರಲ್ಲಿ ಧರ್ಮಸ್ಥಳದ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಆಗುತ್ತಾರೆ ಯಾಕೆ ಮಾಡ್ಕೊಂಡ್ರು ಮಾಡಿಕೊಂಡ್ರು ತನಿಖೆ ಮಾಡಲಿ ಅಂಡ್ ರಿಪೋರ್ಟ್ ಆಗಿದೆ ಸೂಸೈಡ್ ಎರಡೂ ಕೂಡ ಧರ್ಮಸ್ಥಳದ ಐ ಥಿಂಕ್ ಧರ್ಮಸ್ಥಳದ ಲಕ್ಷ್ಮಿ ಸೂಸೈಡ್ ಮಾಡ್ಕೊಂಡಿದ್ದು ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಎರಡ್ ಸಾವಿರದ ಒಂಬತ್ತು ರಿಪೋರ್ಟ್ ಆಗಿದೆ ಅವ್ರದೇ ಅವರದೇ ಬಾಡಿ ಬಾಡಿ ಅಲ್ಲ ಸಾರಿ ಬ್ಯಾಗ್ ಬ್ಲೌಸ್ ಎ ಟಿ ಎಂ ಕಾರ್ಡ್ ಪ್ಯಾನ್ ಕಾರ್ಡು ಅಂಡ್ ಐ ಥಿಂಕ್ ಇಷ್ಟು ರಿಕವರಿ ಆಗಿದೆ ದಿಸ್ ಇಸ್ ವಾಟ್ ಇಸ್ ರಿಕವರ್ಡ್ ದ ಬಿಗನ್ ಏನು ಅಂತಂದ್ರೆ ಸೂಸೈಡ್ ಕೇಸ್ ಎರಡೂ ಕೂಡ ಒಂದು ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಆಗಿದೆ ಎರಡ್ ಸಾವಿರದ ಒಂಬತ್ತರಲ್ಲಿ ದಾಟ್ಸ್ ಲಕ್ಷ್ಮಿ ಅಂಡ್ ಒನ್ಸ್ ಅಗೇನ್ ಉಜ್ರೆ ಗೆಸ್ಟ್ ಹೌಸ್ ಅಲ್ಲಿ ಎರಡ್ ಸಾವಿರದ ಒಂಬತ್ತರಲ್ಲಿ ಶ್ರುತಿ ಸತ್ತೋಗಿದ್ದಾಳೆ ಇವೆರಡು ಕಾರ್ಡು ಸೂಸೈಡ್ ಅಂತ ಧರ್ಮಸ್ಥಳದ ಯಾವ್ದಪ್ಪ ಅದು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಬೆಳಕಂಡ್ರೆ ಧರ್ಮಸ್ಥಳ ಪೊಲೀಸ್ ಠಾಣೆ ಆಗಿದ್ದು ಐ ತಿಂಕ್ ರೀಸೆಂಟ್ ಆಗಿ ಒಂದು ಆರೇಳು ವರ್ಷದಲ್ಲಿ ಬಟ್ ಬೆಳ್ತಂಗಡಿ ಪೊಲೀಸ್ ಠಾಣೆ ಇತ್ತು ಎರಡು ಇವೆರಡು ಸೂಸೈಡ್ ಕೇಸು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ರಿಪೋರ್ಟ್ ಆಗಿದೆ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಇದು ನಿಜವಾದ ಸೂಸೈಡಾ ಗೊತ್ತಿಲ್ಲ ಪೊಲೀಸರು ಇದಕ್ಕೂ ಎಳ್ಳು ನೀರು ಬಿಟ್ರಾ ಸೂಸೈಡ್ ಅಂತ ಗೊತ್ತಿಲ್ಲ ಈಗ ಎಸ್ ಐ ಟಿ ಅವರು ಇದನ್ನ ಕೆದಕ್ತಾರಾ ಇಲ್ಲ ಅಂದ್ರೆ ನಾವು ಬಿಡಲ್ಲಿಸ್ ಈಸ್ ವಾಟ್ ದ ನಾವು ಬಿಡಲ್ಲ ಜನನು ಬಿಡಲ್ಲ ಕರೆಕ್ಟ್ ಅಲ್ವಾ ನಮ್ಮ ಡೌಟ್ ಏನಂತಂದ್ರೆ ಈಗ ಸೂಸೈಡ್ ಮಾಡ್ಕೊಂಡ್ರೆ ಸಾಮಾನ್ಯವಾಗಿ ಅವ್ರ ಎಲ್ಲ ಐಟಮ್ಗಳನ್ನ ಅಲ್ಲೇ ಬಿಟ್ಟಿರ್ತಾರೆ ಇಲ್ಲಿ ನೋಡಿ ಬೆಲ್ಟ್ ಪೊಲೀಸರು ಫ್ರಾಡ್ಗಳು ಚೀಟರ್ಸು ಬ್ರಷ್ಟರು ಬಕೆಟ್ಗಳು ಅಂತ ಹೇಳಕ್ಕೆ ಒಂದು ನಿದರ್ಶನ ಇದೆ ಏನಂತ ಹೇಳ್ಬೋದಾ ಅಕಸ್ಮಾತ್ ಆಸ್ ಪರ್ ಪೊಲೀಸ್ ರಿಪೋರ್ಟ್ ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಲಕ್ಷ್ಮಿ ಸತ್ತ ಹೋಗಿದ್ದಾಳೆ ಅಕಸ್ಮಾತ್ ಸತ್ತೋದ್ರೆ ಅವಳೆಲ್ಲ ಐಟಮು ಗೆಸ್ಟ್ ಹೌಸ್ ಅಲ್ಲೇ ಬಿಟ್ಟಿರ್ತಾಳೆ ಕರೆಕ್ಟಾ ಉಜಿರೆ ಗೆಸ್ಟ್ ಹೌಸ್ ಅಲ್ಲಿ ಶ್ರುತಿ ಸತ್ತ ಹೋಗಿದ್ದಾಳೆ ಇಬ್ರು ಸೂಸೈಡ್ ಮಾಡ್ಕೊಂಡಿರೋದು ಎರಡ್ ಸಾವಿರದ ಒಂಬತ್ತಲ್ಲಿ ಕಮಿಂಗ್ ಟು ದ ಪಾಯಿಂಟ್ ಇಬ್ರು ಸೂಸೈಡ್ ಮಾಡ್ಕೊಂಡಾಗ ತಮ್ಮ ಐ ಡಿ ಕಾರ್ಡು ಬ್ಯಾಗು ಬ್ಲೌಸ್ ಬಟ್ಟೆಗಳನ್ನ ಅಲ್ಲೇ ಬಿಟ್ಟಿರ್ತಾರೆ ಅದನ್ನ ತಗೊಂಡೋಗಿ ನೇತ್ರಾವತಿ ದಡದಲ್ಲಿ ಹಳ್ಳ ತೆಗೆದು ಮುಚ್ಚಿಬಿಟ್ಟು ಬಂದು ಇವ್ರು ಸೂಸೈಡ್ ಮಾಡ್ಕೊಂತಾರೆ ಸೂಸೈಡ್ ಮಾಡ್ಕೊಂಡು ಮುಂಚೆ ಈ ಡಾಕ್ಯುಮೆಂಟ್ಗಳನ್ನ ತಗೊಂಡೋಗಿ ನೇತ್ರಾವತಿ ದಡದಲ್ಲಿ ಹಳ್ಳ ತೆಗೆದು ಇಬ್ರು ಮುಚ್ಚಿ ಒಬ್ರು ಉಜಿರೆಗೋಗಿ ಸೂಸೈಡ್ ಮಾಡ್ಕೊಳ್ಳೋದು ಇನ್ನೊಬ್ರು ಧರ್ಮಸ್ಥಳದ ಗೆಸ್ಟ್ ಹೌಸ್ ಗಂಗೋತ್ರಿನಲ್ಲಿ ಸೂಸೈಡ್ ಮಾಡ್ಕೊಳ್ಳಕ್ಕೆ ಸಾಧ್ಯನೇ ಇಲ್ಲ ಸೂಸೈಡ್ ಮಾಡಿದ್ಮೇಲೆ ಇವ್ರ ಐ ಡಿ ಕಾರ್ಡ್ಗಳು ಸಂಬಂಧಪಟ್ಟಂತ ರೂಮಲ್ಲೇ ರೂಮ್ ಅಲ್ಲೇ ಸಿಗಬೇಕು ಅದನ್ನ ಸೀಸ್ ಮಾಡ್ಕೊಬೇಕಾದರೂ ಭ್ರಷ್ಟ ಬೆಳ್ತ ಅಂಗಡಿ ಪೊಲೀಸರ ಬೆಳ್ ಅಂಗಡಿ ಪೊಲೀಸರ ಎಡಮಗ್ಳಲ್ಲಿ ಎದ್ದಿದ್ದೀರಲ್ಲೋ ಐ ಡಿ ಕಾರ್ಡ್ ಹೆಂಗೋಯ್ತು ಮಗ ಬೆಳ್ತಿ ಪೊಲೀಸ್ ಸೂಸೈಡ್ ಮಾಡ್ಕೊಂಡ ಲಕ್ಷ್ಮಿಯ ಐ ಡಿ ಕಾರ್ಡ್ ನೇತ್ರಾವತಿ ಹಳ್ಳಕ್ಕೆ ಹೆಂಗೋಯ್ತು ಮಗ ನೀವು ಸೂಸೈಡ್ ಗೆಸ್ಟ್ ಹೌಸ್ ಎಲ್ಲ ಆಗಿದ್ರೆ ಅವ್ರ ಐ ಡಿ ಕಾರ್ಡ್ ನೀವು ಸೀಸ್ ಮಾಡ್ಕೊಂಡು ಅದನ್ನ ರಿಪೋರ್ಟ್ ಅಲ್ಲಿ ತೋರ್ಸ್ಬೇಕಲ್ಲ ಮಗ ಯಾಕ್ ಮಗ ಅಲ್ಲೋಯ್ತು ದಿಸ್ ಇಸ್ ದ ಬಿಗಸ್ಟ್ ಕ್ವಶನ್ ಬೆಳ್ತಂಗ್ಡಿ ಪೊಲೀಸ್ ಆನ್ಸರ್ ಮಾಡಬೇಕು ಇಬ್ರದ್ದು ಸೂಸೈಡ್ ಒಂದು ಸೂಸೈಡ್ ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಆಗಿದೆ ಎರಡ್ ಸಾವಿರದ ಒಂಬತ್ತು ದಾಟ್ಸ್ ನನ್ನ ಅನ್ ಲಕ್ಷ್ಮಿ ಲಕ್ಷ್ಮಿಯ ಐ ಡಿ ಕಾರ್ಡ್ ಪ್ರಶ್ನೆ ಪ್ರಶ್ನೆಪ್ಪ ಅಂತಂದ್ರೆ ಲಕ್ಷ್ಮಿ ಸೂಸೈಡ್ ಮಾಡಕ ಮುಂಚೆ ನೇತ್ರಾವತಿಗೆ ಹೋಗಿ ಹಳ್ಳ ತೆಗೆದು ಐ ಡಿ ಕಾರ್ಡ್ ನ ಬಿಸಾಕಿ ಜೊತೆಯಲ್ಲಿ ಉಜಿರೇದ ಉಜ್ರೇಲಿ ಸೂಸೈಡ್ ಆಗಿರೋ ಶ್ರುತಿದು ಇದು ಇವ್ರಿಬ್ಬರದ ಐಡಿ ಕಾರ್ಡ್ ಬ್ಲೌಸ್ ಬ್ಯಾಗ್ ಎಲ್ಲ ಹಾಕಿ ಮುಚ್ಚಿ ಧರ್ಮಸ್ಥಳಕ್ಕೆ ಬಂದು ಲಕ್ಷ್ಮಿ ಸೂಸೈಡ್ ಮಾಡ್ಕೊಂಡ್ಲು ಉಜ್ರೆಗೆ ಹೋಗಿ ಶ್ರುತಿ ಸೂಸೈಡ್ ಮಾಡ್ಕೊಂಡ್ಲ ನಾಟ್ ಪಾಸಿಬಲ್ ಡಾಕ್ಯುಮೆಂಟ್ಸ್ ಅವ್ರವ್ರ ಗೆಸ್ಟ್ ಪೊಲೀಸ್ ಸಿಕ್ಕಾಗಿತ್ತು ಓಕೆ ಇನ್ನೊಂದು ಪಾಸಿಬಿಲಿಟಿ ಏನು ಅಂತಂದ್ರೆ ಇವ್ರು ಸೂಸೈಡ್ ಮಾಡ್ಕೊಂಡಾಗ ಇವ್ರ ಕಾರ್ಡ್ಗಳನ್ನ ಇವ್ರಿಗೆ ಸಂಬಂಧಪಟ್ಟ ಬ್ಲೌಸ್ ಅನ್ನ ಪೊಲೀಸರು ಹೋಗಿ ಅಲ್ಲಿ ಹಳ್ಳ ತೆಗೆದು ಮುಚ್ಚಾಕಿರ್ಬೋದು ಏ ನೀವೇ ಹಂಗೆಲ್ಲ ಮಾಡ್ತೀರಾ ಅಲ್ಲ ಅದನ್ನ ರೆಕಾರ್ಡ್ ಹಾಕಿ ಸೀಸ್ ಮಾಡ್ಕೊಂಡು ಕೋರ್ಟ್ ತಾನೇ ಪ್ರೊಡ್ಯೂಸ್ ಮಾಡ್ಬೇಕಾರದು ಐ ಡಿ ಕಾರ್ಡ್ ನ ಬ್ಯಾಗ್ ಅನ್ನ ಬೆಳ್ತಂಗಡಿ ಪೊಲೀಸರು ಎರಡ್ ಸಾವಿರದ ಒಂಬತ್ತರಲ್ಲಿ ನೇತ್ರಾವತಿ ದಡದಲ್ಲಿ ಮುಚ್ಚಿದ್ರ ಮುಚ್ಚಿಲ್ಲ ಅಂತಂದ್ರೆ ಈಗ ಮುಚ್ಚಿರೋರು ಯಾರು ಅಥವಾ ಸೂಸೈಡ್ ಮಾಡ್ಕೊಂಡ್ ಲಕ್ಷ್ಮೀ ಶ್ರುತಿ ಎರಡ್ ಸಾವಿರದ ಒಂಬತ್ತರಲ್ಲಿ ಸೂಸೈಡ್ ಮಾಡ್ಕೊಳಕ್ ಮುಂಚೆ ಈ ಬ್ಲಾಗ್ ಅನ್ನ ಬ್ಲೌಸ್ ಅನ್ನ ತೆಗೆದು ಮುಚ್ಚಿ ಬಂದು ಸೂಸೈಡ್ ಮಾಡ್ಕೊಂಡ್ರ ಏನ್ ಪಾಸಿಬಿಲಿಟೀಸು ಸೊ ಅಲ್ಲಿ ತಗೊಂಡೋಗಿ ಹಳ್ಳ ತೆಗೆದು ಮುಚ್ಚಿದವ್ರು ಯಾರು ಬೆಳ್ತಂಗಡಿ ಪೊಲೀಸರು ಈಗ ಬಾಯಿ ಬಿಡ್ಬೇಕು ಅಗ್ಗ ಇವ್ರಿಗೆ ಹಾಕ್ಬೇಕು ಎಸ್ ಐ ಡಿ ಅವರ ಬೆಳ್ತಂಗಡಿ ಪೊಲೀಸರು ಎರಡ್ ಸಾವಿರದ ಒಂಬತ್ತಲ್ಲಿ ಇನ್ಸ್ಪೆಕ್ಟರ್ ಆಗಿದ ಸಬ್ಇನ್ಸ್ಪೆಕ್ಟರ್ ಅವನ್ ಕರ್ದ ಹಗ್ ಹಾಕ್ಬೇಕೀಗ ಬಾಂಬೆ ಕಟ್ಟೆ ಹಾಕಿ ಅವನ್ಗೆ ಇರ್ಲಿ ಪೊಲೀಸ್ ಮಾಡ್ಕೊಂಡ ವ್ಯಕ್ತಿಗಳ ಐ ಡಿ ಕಾರ್ಡ್ ಗಳು ರೂಮಲ್ಲಿ ಪೊಲೀಸರು ಸೀಸ್ ಮಾಡ್ಕೊಂಡು ರಿಪೋರ್ಟ್ ಹಾಕಬೇಕು ಕೋಟಿ ಪ್ರೊಡ್ಯೂಸ್ ಮಾಡ್ಬೇಕು ದೇ ಟು ಆ ಪ್ರಾಪರ್ಟೀಸ್ ಪಿ ಎಫ್ ಪಿ ಎಫ್ ಪಿ ಎಫ್ ಹಾಕ್ಬೇಕು ಪಿ ಎಫ್ ಹಾಕ್ದಿರ ಎಲ್ಲ ಸೂಸೈಡ್ ಮಾಡ್ಕೊಂಡವರು ಬ್ಲೌಸ್ನ ಐ ಡಿ ಕಾರ್ಡ್ಗಳನ್ನ ಹೋಗಿ ಸೂಸೈಡ್ ಮಾಡ್ಕೊಂಡಕ್ ಮುಂಚೆ ನೇತ್ರಾವತಿ ದಡದಲ್ಲಿ ಹಳ್ಳ ಹಾಕುದು ಮುಚ್ಚಿ ಉಜ್ರೇಗೋಗಿ ಎಂ ಆರ್ ಶ್ರುತಿ ಸೂಸೈಡ್ ಮಾಡ್ಕೊಂಡು ಲಕ್ಷ್ಮಿ ಧರ್ಮಸ್ಥಳದ ಗಂಗೋತ್ರಿನಲ್ಲಿ ಗಂಗೋತಿ ಗೆಸ್ಟ್ ಹೌಸ್ ಸೂಸೈಡ್ ಮಾಡ್ಕೊಂಡು ಪಾಸಿಬಿಲಿಟೀಸ್ ಇದೆಯಾ ತಾವು ದಯವಿಟ್ಟು ರಿಯಾಕ್ಷನ್ ಮಾಡ್ಬೇಕು ಇಲ್ಲ ಪಾಸಿಬಿಲಿಟಿ ಇಲ್ಲ ಅಂತಂದ್ರೆ ಸಂಬಂಧಪಟ್ಟಂತ ಬೆಳ್ತಂಗಡಿ ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಆಳಗಳನ್ನ ಕಳಿಸಿ ನೇತ್ರಾವತಿದಲ್ಲಿ ಅವ್ರದ್ದು ಬ್ಲೌಸ್ನೆಲ್ಲ ಮುಚ್ಚಾಕಿರ್ಬೇಕು ಇಬ್ರು ಮುಚ್ಚಾಕಿಲ್ಲ ಅಂತಂದ್ರೆ ಯಾರು ಗುರು ಪೊಲೀಸವರು ಬೆಳ್ತಂಗಣಿ ಪೊಲೀಸರಿಗೆ ಅಗ್ಗ ಹಾಕಬೇಕೀಗ ಎರಡ್ ಸಾವಿರದ ಒಂಬತ್ತರಲ್ಲಿ ಇನ್ಸ್ಪೆಕ್ಟರ್ ಇದ್ನಲ್ಲ ಅವನ್ನ ತಕೊಂಡ್ಬಂದ್ ಅಗ್ಗ ಹಾಕ್ರಿ ಬಾಯ್ ಬಿಡ್ತಾನೆ ಅಂತ ಏನ್ ಗುರು ಆಯ್ ಟೈಗರ್ ಟೈಗರ್ ನಿಮ್ಮನ್ ಮುಟ್ಟಲ್ಲ ಬೆಳ್ತಂಗ್ನಿ ಪೊಲೀಸರ್ನ ಹಸಿ ಹಸಿಯಾಗಿ ತಿಂದು ಬಿಡ್ತೀನಿ ಇವಾಗ ಲಕ್ಷ್ಮಿ ಕೇಸು ಶ್ರುತಿ ಕೇಸು ಎರಡು ಕೇಸಲ್ಲೂ ಐ ಡಿ ಕಾರ್ಡ್ಗಳು ನೇತ್ರಾವತಿ ಗುಂಡಿನಲ್ಲಿ ಎರಡೂವರೆ ಎರಡೂವರೆ ಗುಂಡಿನಲ್ಲಿ ಸಿಕ್ಕಿದೆ ಸೂಸೈಡ್ ಮಾಡ್ಕೊಳಕ್ ಮುಂಚೆ ಎರಡ್ ಸಾವಿರದ ಒಂಬತ್ತರಲ್ಲಿ ಎರಡು ರಿಪೋರ್ಟ್ ಆಗಿದೆ ಸೂಸೈಡ್ ಕೇಸ್ ಅಂತ ಎರಡು ರಿಪೋರ್ಟ್ ಆಗಿದೆ ಒಂದು ಲಕ್ಷ್ಮಿ ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಮಾಡ್ಕೊಂಡಿದ ಪೊಲೀಸ್ ರೆಕಾರ್ಡ್ಸ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಲಕ್ಷ್ಮಿ ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಮಾಡ್ಕೋಕ್ ಮುಂಚೆ ಈ ಐ ಡಿ ಕಾರ್ಡ್ ಅನ್ನ ಜೊತೆಯಲ್ಲಿ ಶ್ರುತಿ ಇದು ಕಾಡಿಸ್ಕೊಂಡು ಅವಳದು ಬ್ಲೌಸು ಅವಳದು ಬ್ಯಾಗು ತಗೊಂಡೋಗಿ ನೇತ್ರಾವತಿನಲ್ಲಿ ಎರಡು ಅಡಿ ಹಳ್ಳ ತೆಗೆದು ಅದನ್ನ ಮುಚ್ಚಿಕ್ಕಿ ಬಂದು ಸೂಸೈಡ್ ಮಾಡ್ಕೊಂಡ್ಲಾ ಕ್ವಾಯ್ಟ್ ಕಿಶೋರ ಕುಮಾರ ಶಶೀಲ ಜಗ್ಗ ಬೇವರ್ಸಿ ನನ್ ಮಗ್ಗಾ ಅಯ್ಯೋ ನನ್ನ ಎಕಡಕ್ಕಿರೋ ಬೆಲೆ ಇಲ್ಲ ಬೇವರ್ಸಿ ನನ್ನ ನಾನು ನನ್ ಹಾಕ ಹೆಣ್ಮಕ್ಳು ಸಾವ್ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಇದ್ರೆ ಅವ್ರದ್ದು ಹೋಗಿ ಕುಡಿ ಅವ್ರದ್ದು ಕುಡಿಯೋ ಕುಡಿ ಅವ್ರ ಬಾತ್ರೂಮ್ ಅಲ್ಲಿ ಹಾಕ್ತಾರಲ್ಲ ಕುಡಿ ಅದನ್ನ ಹಳೆ ಬೇವರ್ಸಿ ಏನು ದಿಸ್ ಅ ಸೀರಿಯಸ್ ಡಿಸ್ಕಷನ್ ಗೋಯಿಂಗ್ ಆನ್ ಓಕೆ ಡಿಸ್ಕಷನ್ ಏನು ಅಂತಂದ್ರೆ ಸಂಧ್ಯಾ ಸತ್ಯ ಕೆಂಪು ಜಾಕೆಟ್ ನಿಂದ ಇಲ್ಲ ನಿಮ್ಮ ಅಪ್ಪಂದು ನಿಮ್ಮ ಅಂಡರ್ವೇರ್ ಓಕೆನಾ ಹಿಂಗೇನ್ ಹೇಳ ನಿಮ್ಗೆ ಪೇವರ್ಸಿಗಳ ಇನ್ ಏನ್ ಕೆಲಸ ಇಲ್ಲ ಸಿಕ್ಕಾಕಂತಾರೆ ಅಂತ ಗೊತ್ತಾದ್ರೆ ಇಲ್ಲಿ ಫೇಕ್ ಐಡಿಗಳು ಕಮೆಂಟ್ ಚುರ ಏನ್ ನೋ ನೋಡ್ರಿ ಟ್ರೋಲರ್ಸ್ ಇಮಿಡಿಯೇಟ್ ಆಗಿ ರೆಡಿ ಇರ್ತಾರೆ ಅವರು ಆರೋಪಿಗಳ ಟ್ರೋಲರ್ಸ್ ಜಾಕೆಟ್ ನಿಂದ ಇಲ್ಲ ನಿಮ್ಮ ಅಪ್ಪಂದು ಓಕೆ ಅವನ ಸಂಪತ್ತಿಗೆ ನನ್ನ ಸವಾಲ್ ಹೇಳ್ತಾ ಇದೀನಿ ಅವನ ಸಂಪತ್ತಿಗೆ ನನ್ನ ಸವಾಲ್ ಇನ್ನೊಂದು ವಿಷಯ ಹೇಳ್ತೀನಿ ನನಗೂ ಕೂಡ ಸಾಕಷ್ಟು ಆಫರ್ ಗಳನ್ನ ಕೊಟ್ಟರು ಸುಳ್ಳು ಹೇಳ್ತಾ ಇಲ್ಲ ಓಕೆ ಅವನ ಸಂಪತ್ತಿಗೆ ನನ್ನ ಸವಾಲ್ ನನ್ನ ಎಕಡೆ ಹಾಕ ಅವನಿಗೆ ಅವನಿಗೆ ಆಂಡ್ ಕಫ್ ಹಾಕ್ಸಿ ಹಾಕ್ಸ್ತೀನಿ ಟೇಕಿಂಗ್ ದಿಸ್ ಐಟಮ್ಸ್ ಇನ್ ಟು ಸೀರಿಯಸ್ ಕನ್ಸಿಡರೇಷನ್ ದ ಗವರ್ಮೆಂಟ್ ಇದ್ರ ಬಗ್ಗೆ ತುಂಬಾ ಸೀರಿಯಸ್ ಆಗಿ ಸೆಟ್ ಅಪ್ ಸ್ಪೀಡ್ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಈಗ ಒಂದು ಕ್ಲಾರಿಟಿ ಎಸ್ ಐ ಟಿ ಅವ್ರು ಮಾಡಬೇಕು ಸೂಸೈಡ್ ಮಾಡ್ಕೊಂಡ ಮುಂಚೆ ಬಿಕಾಸ್ ಆಸ್ ಪರ್ ರಿಪೋರ್ಟೆಡ್ ಬೈ ಪೊಲೀಸ್ ಬೆಳ್ತಂಗಡಿ ಪೊಲೀಸು ಲಕ್ಷ್ಮಿ ಎರಡ್ ಸಾವಿರದ ಒಂಬತ್ತರಲ್ಲಿ ಧರ್ಮಸ್ಥಳ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಮಾಡ್ಕೊಂಡವಳೆ ಸೂಸೈಡ್ ಮಾಡ್ಕೊಳಕ್ ಮುಂಚೆ ಐಡಿ ಕಾರ್ಡ್ ತಗೊಂಡ್ ಮುಚ್ಚಾಕ್ಬಿಟ್ಟು ಬಂದು ಸೂಸೈಡ್ ಮಾಡ್ಕೊಂಡ್ಲಾ ಇಲ್ಲ ಅದೇ ಅದೇ ಗೆಸ್ಟ್ ಹೌಸ್ ಅಲ್ಲಿ ಅವಳ ಐಡಿ ಕಾರ್ಡ್ ಇದ್ರೆ ಪೊಲೀಸ್ ತಗೊಂಡೋಗಿ ಮುಚ್ಚಾಕದ್ರ ಬೆಳ್ತಂಗಡಿ ಪೊಲೀಸರು ಇಲ್ಲ ಅವರು ಮುಚ್ಚಾಕಿಲ್ಲ ಅಂದ್ರೆ ಮುಚ್ಚಾಕ್ದವ್ರು ಯಾರು ಆಮೇಲೆ ಇದು ಸೂಸೈಡ್ ಅಥವಾ ರೇಪು ಮಾಡ್ರ ಅದು ಒಂದು ಪ್ರಶ್ನೆ ಈಗ ದಟ್ಸ್ ಅ ಬಿಗ್ಸ್ಟ್ ಕ್ವಶನ್ ಲಕ್ಷ್ಮಿ ಮತ್ತೆ ಶ್ರುತಿ ಇಬ್ರು ಕೂಡ ಸೂಸೈಡ್ ಅಂತ ಇದೆ ಒಂದು ಧರ್ಮಸ್ಥಳದ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಆಗಿದೆ ಸೂಸೈಡ್ ರೇಪ್ ಅಂಡ್ ಮಾಡವರ ದಟ್ಸ್ ಒಂದು ಬಿಗ್ಗೆಸ್ಟ್ ಕ್ವಶನ್ ಆಮೇಲೆ ಇದರಲ್ಲಿ ಪೊಲೀಸ್ ಅವರು ಬೆಳ್ತಂಗಡಿ ಪೊಲೀಸ್ ಅವ್ರಿಗೆ ಬಾಂಬೆ ಕಟ್ ಹಾಕ್ಬೇಕು ಇವಾಗ ಇಲ್ಲ ಅಂದ್ರೆ ಬಾಯ್ ಬಿಡೋಲ್ಲ ಎರಡ್ ಸಾವಿರದ ಒಂಬತ್ತರಲ್ಲಿ ಅವನ್ ಯಾವನ್ ಇನ್ಸ್ಪೆಕ್ಟರ್ ಸಬ್ಇನ್ಸ್ಪೆಕ್ಟರ್ ಪೊಲೀಸ್ ಎತ್ತಾಕೊಂಡು ಅವರು ರಿಟೈರ್ಡ್ ಆಗೋ ಮೇಲೆ ಸ್ವರ್ಗಕ್ಕೆ ಹೋಗ್ಬಿಟ್ಟಿದ್ರೆ ಬಿಟ್ಟಾಕ್ ಯಾಕಂದ್ರೆ ಏನು ಮಾಡಕಲ್ಲ ಸ್ವರ್ಗಕ್ಕೆ ಹೋಗಿ ಕಟ ಮಾರಲ್ಲ ಅಕಸ್ಮಾತ್ ರಿಟೈರ್ಡ್ ಆಗಿ ಮನೆಯಲ್ಲಿ ಆರಾಮಾಗಿ ಚಿಕನ್ ಮಟನ್ ತಿನ್ಕೊಂಡಿದ್ರೆ ಅವ್ರನ್ನ ಎತ್ತಾಕೊ ಬಂದೀಗ ಎಸ್ ಐ ಟಿ ಅವರು ಬಾಂಬೆ ಕಟ್ಟಾಕ್ಬೇಕು ಯಾಕಂದ್ರೆ ಬಾಯ್ ಬಿಡಿಸ್ಬೇಕು ಆ ಕಾರ್ಡ್ಗಳನ್ನ ನೇತ್ರಾವತಿ ದಡದಲ್ಲಿ ಮುಚ್ಚಿದವ್ರು ಯಾರು ಆಮೇಲೆ ನಿಜವಾಗ್ಲೂ ಎರಡ್ ಸಾವಿರದ ಒಂಬತ್ತರಲ್ಲಿ ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಅಂತ ಹೇಳ್ತಾ ಇರುವಂತ ಲಕ್ಷ್ಮಿ ಕೇಸು ನಿಜವಾಗ್ಲು ಸೂಸೈಡ್ ಅಥವಾ ರೇಪ್ ಅಂಡ್ ಮರ್ಡ್ರ ಆಮೇಲೆ ಇದನ್ ಮುಚ್ಚಾಕ್ರ ಪೊಲೀಸ್ ಅವರು ಒನ್ಸ್ ಅಗೇನ್ ಎಸ್ ಐ ಟಿ ಅಷ್ಟು ಲುಕ್ ಇನ್ ಟು ದ ಆಸ್ಪೆಕ್ಟ್ ಆಫ್ ದ ಕೇಸ್ ವಿತ್ ಅ ಸೀರಿಯಸ್ ಕನ್ಸರ್ನ್ ಪಬ್ಲಿಕ್ ಪ್ರೆಷರ್ ಇನ್ ದ ಪಬ್ಲಿಕ್ ಇಂಟ್ರೆಸ್ಟ್ ಓಕೆ ಮಾಡ್ಲಿಲ್ಲ ಅಂತಂದ್ರೆ ಏನಾಗುತ್ತೆ ನಾವು ನೋಡ್ತೀವಿ ಕಳೆ ಬರ ಸಿಕ್ಕಿದೆ ಕನೆಕ್ಟ್ ಮಾಡ್ತಾ ಇದೀವಿ ಇದಕ್ಕೆ ಉತ್ತರ ಕೊಡ್ಬೇಕಾದ್ರು ಎಸ್ ಐ ಟಿ ದ ಬಿಗ್ಗೆಸ್ಟ್ ಕ್ವೆಶನ್ ಏನು ಅಂತಂದ್ರೆ ಲಕ್ಷ್ಮಿ ಎರಡ್ ಸಾವಿರದ ಒಂಬತ್ತರಲ್ಲಿ ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಸುಸೈಡ್ ಅಂತ ಪೊಲೀಸ್ ರೆಕಾರ್ಡ್ ಇರುತ್ತೆ ಆದ್ರೆ ಅವಳ ಐಡಿ ಕಾರ್ಡ್ ಬ್ಲೌಸ್ ಬ್ಯಾಗು ಸಿಗದು ನೇತ್ರಾವತಿ ದಡದಲ್ಲಿ ಸೊ ಸಾಯಕ್ ಮುಂಚೆ ಲಕ್ಷ್ಮಿ ಐ ಡಿ ಕಾರ್ಡ್ ನ ಬ್ಲೌಸ್ ನ ಪ್ಯಾನ್ ಕಾರ್ಡ್ ನ ಹೋಗಿ ಹಳ್ಳ ತೆಗೆದು ಊತ ಹಾಕಿ ವಾಪಸ್ ಬಂದು ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಮಾಡ್ಕಂತಾರ ಕ್ವಾಯಿಟ್ ಕ್ವಾಯಿಟ್ ಶಾಕಿಂಗ್ ನ್ಯೂಸ್ ಇದು ಇದನ್ನ ಕ್ಲಾರಿಫೈ ಮಾಡಬೇಕಾದರೂ ಇರ್ಲಿ ಯಾರೋ ಸಂಧ್ಯಾ ಅಂತೆ ಸ್ವಲ್ಪ ಇದನ್ ಮುಗಿಸಿದ್ಮೇಲೆ ಬತ್ತೀನಿ ಓಕೆ ನಮ್ಗೆಲ್ಲ ಗೊತ್ತು ನಿಮಗೆಲ್ಲ ಉರಿ ಯಾಕೆ ಅಂತಂದ್ರೆ ಕೆಲವರು ಫೇಕ್ ಅಕೌಂಟ್ ಶುರು ಹಚ್ಕೊಂಡವ್ರಿ ಕಾರಣ ಯಾಕೆ ಲಾಜಿಕಲ್ ಕನ್ಲೂಷನ್ಗೆ ಕೇಸ್ ಹೋಗ್ತಾ ಇದೆ ಧರ್ಮಸ್ಥಳದ ಗೆಸ್ಟ್ ಹೌಸ್ ಅಲ್ಲಿ ಲಕ್ಷ್ಮಿಯ ಸೂಸೈಡ್ ರಿಪೋರ್ಟ್ ಇದೆ ಎರಡ್ ಸಾವಿರದ ಒಂಬತ್ತರಲ್ಲಿ ಪ್ರಶ್ನೆ ಏನಪ್ಪ ಅಂತಂದ್ರೆ ಸೂಸೈಡ್ ಮಾಡ್ಕೊಂಡವಳು ಬ್ಲೌಸ್ನ ಬ್ಯಾಗ್ ಐ ಡಿ ಕಾರ್ಡ್ ನೇತ್ರಾವತಿಗೆ ಆಟೋ ಮಾಡ್ಕೊಂಡು ಹೋಗಿ ಅಳ್ಳಾ ತೆಗೆದು ಸನಿಖೆ ಕುದ್ದಿ ತಗೊಂಡು ಅಲ್ಲಾ ತೆಗೆದು ಅದನ್ನ ಮುಚ್ಚಾಕಿ ವಾಪ್ ಬಂದು ಸೂಸೈಡ್ ಮಾಡಿಕೊಂಡ್ರಾಸಿಬಿಲಿಟೀಸ್ ಇದೆಯಾ ನೀವೇ ಯೋಚನೆ ಮಾಡಿ ಇಲ್ಲ ಅಂತಂದ್ರೆ ಏನ್ ಮಾಡಬೇಕು ಎಸ್ ಐ ಟಿ ನಾವು ಓಕೆ ಒಂದಂತೂ ನಿಜ ಓಕೆ ತೋಳ ಹಳ್ಳಕ್ಕೆ ಬೀಳುವಂತ ಎಲ್ಲ ಚಾನ್ಸಸ್ ಇದೆ ಈ ಬ್ಲೌಸ್ ಈ ರೆಡ್ ಕಲರ್ ಬ್ಲೌಸ್ ಬ್ಯಾಗು ಐ ಡಿ ಕಾರ್ಡ್ ಲಕ್ಷ್ಮೀದು ಮತ್ತೆ ಶ್ರುತಿದು ಬೇರೆ ಏನೋ ಕತೆ ಹೇಳ್ತಾ ಇದೆ ಬೇರೆ ಏನೋ ವಾಸನೆ ಬರ್ತಾ ಇದೆ ಬೆಳ್ತಂಗಡಿ ಪೊಲೀಸ್ ಅವ್ರನ್ನ ಹಾಕೊಂಬಂದು ಬಾಂಬೆ ಕಟ್ಟಾ ಹಾಕೋಂತ ಅವಶ್ಯಕತೆ ಇದೆ ಎರಡ್ ಸಾವಿರದ ಒಂಬತ್ತರಲ್ಲಿ ಇನ್ಸ್ಪೆಕ್ಟರ್ ಕೆಲಸ ಮಾಡಿದ್ನಲ್ಲ ಅವನ್ನ ಎತ್ತಾಕೊಂಡ್ ಈಗ ಬಾಂಬೆ ಕಟ್ ಹಾಕಬೇಕಪ್ಪ ನೀವು ಸಾರ್ವಜನಿಕರಿಗೆ ಲಾಕಪ್ ಅಲ್ಲಿ ಬಾಂಬೆ ಕಟ್ಟ ಹಾಕದಲ್ಲಪ್ಪ ಈಗ ಬೆಳ್ತಂಗಡಿ ರಿಟೈರ್ಡ್ ಪೊಲೀಸ್ ಇನ್ಸ್ಪೆಕ್ಟರ್ ಇರ್ತಾನಲ್ಲ ಅವನ್ನ ಎತ್ತಾಕೊಂಬರ್ಬೇಕಪ್ಪ ಇಲ್ಲ ಅಂದ್ರೆ ಇದು ಕ್ಲಾರಿಟಿ ಆಗಲ್ಲಪ್ಪ ಏನೋ ಇಟ್ಕೊಳ್ಳಿ ಅವ್ರದೇ ಮೆಟೀರಿಯಲ್ ಡಿಸ್ಕ್ರಿಪ್ಷನ್ ನಮ್ಮದು ಅಲ್ಲ ಈ ಪಾಸಿಬಿಲಿಟೀಸ್ ಇರ್ಬೋದಲ್ವಾ ಸೂಸೈಡ್ ಮಾಡ್ಕೊಂಡ ಲಕ್ಷ್ಮಿ ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಇಂದ ಆಟೋ ಮಾಡ್ಕೊಂಡು ಹೋಗಿ ಅವಳು ಐಡಿ ಕಾರ್ಡು ಬ್ಲೌಸು ಆಮೇಲೆ ಎ ಟಿಎಂ ಕಾರ್ಡು ಬ್ಯಾಗು ಎರಡೂವರೆ ಅಡಿ ಅಗದು ಒಳಗಡೆ ಹಾಕಿ ಮುಚ್ಚಿ ಮತ್ತೆ ಆಟೋದಲ್ಲಿ ವಾಪಸ್ ಬಂದು ಗೆಸ್ಟ್ ಹೌಸ್ ಅಲ್ಲಿ ಧರ್ಮಸ್ಥಳ ಗೆಸ್ಟ್ ಹೌಸ್ ಅಲ್ಲಿ ಕ್ವೈಟ್ ಇಂಟ್ರೆಸ್ಟಿಂಗ್ ಕೇಸ್ ಓಕೆ ಏನೇ ಇರಲಿ ಓಕೆ ನಾನು ಮಾತಾಡ್ತಾ ಇರೋದು ಬ್ಯಾಂಗ್ಳೂರ್ ಇದನ್ನು ಬಿ ಎಲ್ ಆರ್ ಪೋಸ್ಟ್ ಡಾಟ್ ಕಾಮ್ ಅನ್ನೋರು ಆರ್ ಟಿ ಐ ತಗೊಂಡು ಅವರೇ ಹಾಕಿರೋದು ನಾನೇನು ಇದಕ್ಕೆ ಸ್ಟೋರಿ ಕಟ್ತಾ ಇಲ್ಲ ಎರಡ್ ಸಾವಿರದ ಒಂಬತ್ತರಲ್ಲಿ ಸೂಸೈಡ್ ರಿಜಿಸ್ಟರ್ ಆಗಿದೆ ಸೂಸೈಡ್ ಕೇಸು ಶ್ರುತಿದು ಲಕ್ಷ್ಮಿದು ರಿಜಿಸ್ಟರ್ ಆಗಿದೆ ಹಾವ್ ಮೆನ್ಷನ್ ಧರ್ಮಸ್ಥಳ ಗಂಗೋತ್ರಿ ಗನ್ಸಾ ಮೆನ್ಷನ್ ಕೂಡ ಮಾಡಿದ್ದಾರೆ ನಾನೇನು ಅದನ್ನ ಹುಟ್ಟಿಸ್ಕೊಂಡು ಹೇಳ್ತಾ ಇಲ್ಲ ಎಲ್ಲ ಯಾರು ಹೇಳ್ತಾ ಹುಟ್ಟಿಸ್ಕೊಂಡು ಹೇಳ್ತೇನು ಉಡ್ಸಕ್ಕೆ ನಾನು ಗುರು ಅಲ್ಲಿ ಉಡ್ಸೋರಲ್ಲ ಸಾವುಗಳ ಅವ್ರನ್ನೇ ಕೇಳ್ಬೇಕು ಕರ್ಮ ಬಿಟ್ರು ಜಗ್ಗು ಬಿಡಲ್ಲ ಅಯ್ಯೋ ಯಾವ ಕರ್ಮ ಬಿಡಿದ್ರು ನಾನೇ ಒಂದ್ ಕರ್ಮ ಆ ಮುನ್ನೆ ಮಕ್ಕಳಿಗೆ ಅರ್ಥ ಮಾಡ್ಕೊಳ್ಳಿ ನಾನು ಮತ್ತೆ ನೀವು ಅನ್ಕೊಂಬ ಏನ್ ಸರ್ ಉಚ್ಚು ತರ ಇದೀನಿ ಅದ ಅರ್ಥ ಮಾಡ್ಕೊಳ್ಳಿ ಈಗ ಲಕ್ಷ್ಮಿ ಎರಡ್ ಸಾವಿರದ ಒಂಬತ್ತರಲ್ಲಿ ಗಂಗೋ ಧರ್ಮಸ್ಥಳ ಗಂಗೋತ್ರಿ ಸಲ ಸೂಸೈಡ್ ಮಾಡ್ಕೊಂತಾಳೆ ವೆರಿ ಇಂಟ್ರೆಸ್ಟಿಂಗ್ ಏನು ಅಂತಂದ್ರೆ ಈ ಕೇಸಲ್ಲಿ ಲಕ್ಷ್ಮಿ ಸೂಸೈಡ್ ಮಾಡ್ಕೊಳಕ್ ಮುಂಚೆ ಗೊತ್ತಿಲ್ಲ ಆ ಬೆಳ್ತಂಗಡಿ ಪೊಲೀಸ್ ಮುಂಡೆವು ಏನ್ ಬರ್ದವ್ರೆ ಅಂತ ಸೂಸೈಡ್ ಮಾಡ್ಕೋಣಕ್ ಮುಂಚೆ ಆಟ ಮಾಡ್ಕೊಂಡು ಹೋಗಿ ಗುದ್ರಿ ಸೆನ್ಕೆ ತಗೊಂಡು ಅಲ್ಲ ಎಲ್ಲ ಹಗದು ಅವಳು ಐ ಡಿ ಕಾರ್ಡು ಬ್ಲೌಸು ಬ್ಯಾಗು ಎ ಟಿ ಎಂ ಕಾರ್ಡು ಎಲ್ಲ ಮುಚ್ಚಿ ವಾಪಸ್ ಆಟ ಮಾಡ್ಕೊಂಡು ಮಾನಸ ಗಂಗೋತ್ರಿಗೆ ಬಂದು ಸೂಸೈಡ್ ಮಾಡ್ಕೊಂಡು ಆಮೇಲೆ ಪೊಲೀಸರು ಅದನ್ನ ಇಲ್ಲ ಅಂದ್ರೆ ಇನ್ನೊಂದು ಪಾಸಿಬಿಲಿಟಿ ಏನು ಅಂತಂದ್ರೆ ಬೆಳ್ತಂಗಿ ಪೊಲೀಸರು ಸೂಸೈಡ್ ಮಾಡ್ಕೊಂಡ್ರ ವ್ಯಕ್ತಿದು ಕಾರ್ಡು ಬ್ಯಾಗು ತೊಗೊಂಡೋಗಿ ಅಲ್ಲಿ ಊತ ಹಾಕಿ ವಾಪ ನೀವ್ಯಾಕ ಊತಾಕ್ತಿರ ಅವಳ್ಯಾ ಊತಾಕ್ತಾಳೆ ಮತ್ತೆ ಊತ ಹಾಕಿದ್ರು ಯಾರು ಮತ್ತೆ ಊತ ಹಾಕಿದ್ದೆ ದೊಡ್ಡ ಪ್ರಶ್ನೆ ಅಂತಂದ್ರೆ ಸೂಸೈಡ್ ದೊಡ್ಡ ಪ್ರಶ್ನೆ ಇರ್ಬೇಕಲ್ಲ ಸೂಸೈಡ್ ರೇಪ್ ಅಂಡ್ ಮಾಡರ ಏನಾದ್ರು ಬೆಳ್ತಂಡಿ ಪೊಲೀಸರು ಕೈಚಳಕ ತೋರಿಸಿ ರೇಪ್ ಅಂಡ್ ನ ಸೂಸೈಡ್ ಅಂತ ಏನಾದ್ರು ತಿದ್ದ್ಬಿಟ್ರ ಪಾಸಿಬಿಲಿಟೀಸ್ ಇದೆ ಈಗ ಎಸ್ ಐ ಟಿ ಬೆಳ್ತಂಡಿ ಇನ್ಸ್ಪೆಕ್ಟರ್ ಗೆ ರಿಟೈರ್ಡ್ ಆಗಿದೆ ತಕೊಂಬಂದ್ ಅವ್ನಿಗೆ ಹಗ್ಗ ಹಾಕ್ರಿ ಮೋಸ್ಟ್ ಇಂಪಾರ್ಟೆಂಟ್ ಹಗ್ಗ ಹಾಕ್ರಿ ನನ್ನನ್ ಕರಿ ನಾನು ಇಂಟ್ರಾಗೇಟ್ ಮಾಡ್ತೀನಿ ಜನ ಟಾಯ್ಲೆಟ್ ಅಂತಾರ ಹಾಕೋ ನೀನ್ ಟಾಯ್ಲೆಟ್ ಬಾಯಲ್ ಆಂಡ್ ಲೈನ್ ಅಂತ ನರಿಗೆ ಆ ನರಿಗೆ ಹಾಕದ್ ಸಾಧ್ಯನೇ ಇಲ್ಲ ನಾನ್ ಬರ್ದಿಲ್ಲ ಧರ್ಮಸ್ಥಳ ಮಂಜುನಾಥ್ನೆ ಬರ್ದವ್ನೆ ಬರ್ದಿಟ್ಕ ಧರ್ಮಸ್ಥಳ ಮಂಜುನಾಥ್ನೆ ಬರ್ದವ್ನೆ ಆಂಡ್ ಕಫ್ ಆಕೆ ಹಾಕ್ತಾರೆ ಅಕ್ಷ ಹಾಕ್ಸ್ತಾನೆ ಮಂಜುನಾಥ ಥ್ಯಾಂಕ್ ಯು ಮಂಗಳವಾರ ರೆಡ್ ಕಲರ್ ಬ್ಲೌಸ್ ಎ ಟಿ ಎಂ ಕಾರ್ಡು ಪ್ಯಾನ್ ಕಾರ್ಡು ಬ್ಯಾಗು ಸಿಕ್ಕಿದೆ ಇದಕ್ಕೆ ಸ್ಟೋರಿ ಅವರು ಹೇಳಿದ್ದು ಆಸ್ ಪರ್ ರೆಕಾರ್ಡ್ ಎರಡು ಇಬ್ರು ಕೂಡ ಲಕ್ಷ್ಮಿ ಅಂಡ್ ಶ್ರುತಿ ಎರಡ್ ಸಾವಿರದ ಒಂಬತ್ತರಲ್ಲಿ ಗಂಗೋತ್ರಿ ಸಲ ಒಬ್ಳು ಲಕ್ಷ್ಮಿ ಉಜ್ರಗೆ ಎಷ್ಟು ಸಲ ಒಬ್ಳು ಇಬ್ರು ಸೂಸೈಡ್ ಮಾಡ್ಕೊಳ್ರೆ ಈಗ ನಮ್ಮ ಪ್ರಶ್ನೆ ಏನಪ್ಪ ಅಂತ ಇದು ಸೂಸೈಡ್ ರೇಪೆಂಡ್ ಮಾಡ್ರ ಆಮೇಲೆ ಗಂಗೋತ್ರಿ ಪೊಲೀಸ್ ಅವರು ಕಾರ್ಡ್ ತಗೊಂಡು ಮುಚ್ಚಾಕ್ರ ಅಥವಾ ಶ್ರುತಿನು ಮತ್ತೆ ಲಕ್ಷ್ಮಿ ಇಬ್ರು ಆಟ ಮಾಡ್ಕೊಂಡು ಜೊತೆಲಿ ಹೋಗಿ ಮುಚ್ಚಾಕು ಬಂದು ಸೂಸೈಡ್ ಫ್ಯಾಸಿನೇಟಿಂಗ್ ಸ್ಟೋರಿ ಯಾರ್ ಹೌ ಕಮ್ ಆಲ್ ದಿಸ್ ಇಸ್ ಪಾಸಿಬಲ್ ದಿಸ್ ಬಿಗ್ ಎಸ್ಟ್ ಕ್ವಶನ್ ಕ್ವಶನ್ ಇದೆ ಮಗ ಸೌಗರ ಹೇ ಹೆಣ್ಣು ಬೇಕೇನೋ ನಿನಗೆ ಹೆಣ್ಣು ಬೇಕಾ ಹ ಹೆಣ್ಣು ಬೇಕೇ ನನಗೆ ತಗೋ ಅಂತ ಸಂಪತ್ತಿಗೆ ಸವಾಲಲ್ಲಿ ಅಣ್ಣವರು ವಜ್ರಮಣಿ ಕೊಟ್ರೋ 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 ಅದಕ್ಕೆ ಸಾಕಾರ ನಿನ್ನ ಸಂಪತ್ತಿಗೆ ನನ್ನ ಸವಾಲ್ ಅಣ್ಣವ್ರು ಹೇಳಿದ್ದು ಸಾಂದರ್ಭಿಕವಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ ಥ್ಯಾಂಕ್ ಯು